ಕಾರಣ ಇದೆಯಾ?
ಕೇಸು ಕೇಳುವ ಸೌಜನ್ಯ ಇದೆಯಾ?
ಶಿಸ್ತಿನಲ್ಲಿರು, ಇದು ನನ್ನ ಏರಿಯಾ.
ನಿನ್ನ ಏರಿಯ ಪೋಲಿ ಮಲೇರಿಯಾ, ಸ್ತ್ರೀ ಕುಲಕ್ಕೆ ರಕ್ಷಣೆ ಇಲ್ಲದ ನಿನ್ನ ಏರಿಯ, ಈ ಡಬ್ಬಲ್ ತಾರೆಯ ತೆಗೆದಿಡು ಮಾರಾಯ.
ती बोलली बाळा तू कुठे चालला, जा तू तर ऑलरेडी उशिरा आला. You don't even love me, कसली रे कमी, सांगू का मम्मीला तू बनतो शाणा. माझी सासू तुझी मदर ए माझी होणारी हमसफर. I like your beauty, I like your fashion, तुझ्यावर थांबून आहे माझी नजर. एक नंबर तुझी कंबर हाय, चाल शेकी शेकी हाय, किती सुंदर तुझं डिंपल, जे पाहिजे ते घे ते घे. एक नंबर तुझी कंबर हाय, चाल शेकी शेकी हाय, किती सुंदर तुझं डिंपल, जे पाहिजे ते घे ते घे.
ತುಂಬ ಹೃದಯ ಧನ್ಯವಾದಗಳು ವಿದ್ಯಾರ್ಥಿನಿಯರಿಗೆ. ವಿಶೇಷ ಸೂಚನೆ, ಡಾನ್ಸ್ನಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸ್ಟೇಜ್ನ ಎಡಭಾಗದಲ್ಲಿ ಬಂದು ನಿಂತು ಅವರ ಶಿಕ್ಷಕರಿಗೆ ಭೇಟಿಯಾಗಬೇಕು. ಎಲ್ಲ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಸ್ಟೇಜ್ನ ಎಡಭಾಗದಲ್ಲಿ ಅವರ ಶಿಕ್ಷಕ ಶಿಕ್ಷಕಿಯರಿದ್ದಾರೆ, ಅವ್ರಿಗೆ ಹೋಗಿ ಭೇಟಿ ಆಗಬೇಕು, ಅರ್ಜೆಂಟ್ ಇದೆ. ನೆಕ್ಸ್ಟ್ ತಾಯಿ ಅಪ್ಪಗೆ ಸಾಂಗ್. ನೆಕ್ಸ್ಟ್ ಬಿಂಕದ ಸಿಂಗಾರಿ ರಿಮಿಕ್ಸ್ ಸಾಂಗ್ ರೆಡಿ ಇರಬೇಕು. ಬಿಂಕದ ಸಿಂಗಾರಿ.
ತಾಯಿಯ ಅಪ್ಪುಗೆ ಸಾಂಗ್. ಅಕ್ಷರ ಕೊಣ್ಣೂರ್, ಅಮೃತ ಸೋರ್ಗಾವಿ, ಧನುಶ್ರೀ ಜೀರ್ಗಾಳ್, ದೀಪಾ ಮುಲಿಮಣಿ, ಸ್ವಪ್ನ ಹೆಗ್ಗಣ್ಣವರ್, ಶ್ರಾವಣಿ ಕಾಕಣ್ಕಿ, ಅರುಂಧತಿ ಬೆಕ್ಕೇರಿ, ಧನ್ಯ ಬಾಗೇವಾಡಿ, ಶ್ರೀನಿಧಿ ಮನಗೂಳಿ, ಭವಾನಿ ಅಳಿಮಟ್ಟಿ, ಅಮೃತ ದೊಡ್ಡಮಣಿ, ರಮ್ಯಾ ಕಂಕನ್ವಾಡಿ, ಸೃಷ್ಟಿ ಬಾಬಣ್ಣವರ್, ಶ್ರಾವಣಿ ಹಿಪ್ಪರಿಗಿ, ಸಾಕ್ಷಿ ಕೊಣ್ಣೂರ್. ಈ ಎಲ್ಲ ವಿದ್ಯಾರ್ಥಿನಿಯರು ವೇದಿಕೆಗೆ ಬರಬೇಕು. ತಾಯಿಯ ಅಪ್ಪುಗೆ ಸಾಂಗ್.
ಹುಡುಕಿದೆ ಹೆತ್ತ ಕಂಗಳು ಸ್ವರ ಸೇರಲು ಮನ ಮುಗಿಲು ನಾಜಿನುಗೆ ಬಂದೆ.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ ಈ ಭೂಮಿ ಮೀಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ. ಹಕ್ಕಿಗೆ ಬಾನಾಗಿ ಹಾರಲು ಒಲವಾಗಿ ಮಡಿಲಲ್ಲೇ ಆಗಸ ತೋರಿತು ನಿನ್ನ ಮಮತೆಯ ಬಲವಾಗಿ.
ಸೇರಿದ ಈ ಹೊತ್ತಿಗೆ
ಕೈ ಬೆರಳಿನ ತುತ್ತಿಗೆ ಆ ದೇವರಿಗೆ ಶರಣು.
ಆ
ಗಮ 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 ರಿ ಮ ಗ ರಿ ಸ ಸ ದ
ಆ
ಪದ ಸ ರಿ ಗ ಮ ಪ ಗ ಪ ಮ ಗ
ಕಂದ ಸನಿ ಸಗರಿ ಮಗರಿ ಸನಿ ಸಗರಿ ಮಗರಿ ಸನಿ ಸರಿ ನಿ ದ
ಗ ರಿ ಗ ಮ ಪ ಗ ರಿ ಗ ಮ ಪ ದ ನಿ ದ
ರಿ ಪ ಮಗರಿ ಮಗರಿ ಸನಿ ಸಗರಿ ರಿ ಪ ಮಗರಿ ಮಗರಿ ಸನಿ ಸಗರಿ ಸನಿ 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 ಸ ಸ ಸ ಸ. ಆ ಆ ಆ ಕಂದ.
ಸಾವಿರಾರು ಮರಗಳನ್ನು ನೆಟ್ಟು ನಮ್ಮೆಲ್ಲರ ಬದುಕಿಗೆ ತಂಪಾಗಿರುವ ಶ್ರೀ ಸಾಲು ಮರದ ತಿಮ್ಮಕ್ಕ ಅಜ್ಜಿಯವರಿಗೆ ಜೋರಾಗಿ ಒಮ್ಮೆ ಚಪ್ಪಾಳೆ. ತುಂಬು ಹೃದಯದ ಧನ್ಯವಾದಗಳು ವಿದ್ಯಾರ್ಥಿನಿಯರಿಗೆ. ಬಿಂಕದ ಸಿಂಗಾರಿ ರಿಮಿಕ್ಸ್ ಸಾಂಗ್ ರಾಣಿ ತಳವಾರ್, ಐಶ್ವರ್ಯ ತುರಾದಿ, ದಿವ್ಯಾ ಜುಮ್ಮನ್ಗೋಳ್, ಸುಪ್ರಿಯಾ ಬಾಗಿ, ಪವಿತ್ರ ಪಾಟೀಲ್, ದೀಪಾ ಹಿಪ್ಪರ್ಗಿ. ನೆಕ್ಸ್ಟ್ ಮಲ್ನಾಡ್ ಅಡಿಕೆ ಸಾಂಗ್ ರೆಡಿ ಇರಬೇಕು. ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿನಿ ನೆಕ್ಸ್ಟ್ ಮಲ್ನಾಡ್ ಅಡಿಕೆ.
ಬಿಂಕದ ಸಿಂಗಾರಿ ರಿಮಿಕ್ಸ್ ಸಾಂಗ್ ಪ್ರಥಮ ಪಿಯುಸಿ ವಿದ್ಯಾರ್ಥಿನಿಯರು.
ಆ ಚೇರ್ ತೆಗೆದಿಡ್ರಪ್ಪಿ, ಚೇರ್.
ಬಿಂಕದ ಸಿಂಗಾರಿ ರಿಮಿಕ್ಸ್ ಸಾಂಗ್ ಪ್ರಥಮ ಪಿಯುಸಿ ವಿದ್ಯಾರ್ಥಿನಿಯರು.
ಇನ್ನೊಮ್ಮೆ ವಿದ್ಯಾರ್ಥಿನಿಯಲ್ಲಿ ವಿಶೇಷ ಸೂಚನೆ.
ಮಾತ್ರ ಬೇರೆಯವ್ರ ಹವ, ಬಂದ ಮೇಲೆ ನಂದೇ ಹವ.
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ.
ಕರಿಯ ನಿನ್ನ ಕಣ್ಣ ಒಳಗೆ ಜೋಗವು ಚಂದಾನೆ, ಕುಣಿದು ಕುಣಿದು ನನ್ನ ಸೆಳೆವ ರೀತಿ ಚಂದಾನೆ.
ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ. ಕೋಡಿ ಕೋಡಿ ಚುಕ್ಕಿತಾರೆ ಎಲ್ಲ ಸೇರಿ ಎರಕ ಉಯ್ದ ನನ್ನ ಬೊಂಬೆ ಕಿಲ ಕಿಲವಾಣಿ. ಹೊಯ್ಯಪ್ಪೋ ಯಪ್ಪ ರೂಪ ಇವಳು ನೀಲಾಂಜನ ದೀಪ, ಆಹ ಭೂಮಿಯಾಗೆ ಅಪರೂಪ ಇವಳು ನನ್ನೆಂಡ್ರಯ್ಯ ಭೂಪ. ಎಂಗೌಳ ತುಂಡು ತುಂಡು ಕಬುತ್ತು.
ನಾರೇಯನಾದ ತುಂಬಾ ವಿನೋದ ನಲಿದಾಡೋ ನವೇಲಾಣೆ. ಝಿಲ್ಕಾ ಝಿಲ್ಕಾ ರೇ ಝಿಲ್ಕಾ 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 ರೇ ಝಿಲ್ಕಾ ಝಿಲ್ಕಾ ರೇ ಝಿಲ್ಕಾ ರೇ ಝಿಲ್ ಝಿಲ್ಕಾ ರೇ.
Nana pateye apati ke ke na apatia apati ke ke ku apati to apati kut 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 apacaye.
ചില കുറിമാന പതക്കമെല്ലാം ചേലിൽ അണിഞ്ഞിവൾ മതിയിൽ പല ഇസറിൽ ഇറങ്ങിയ കനകക്കട്ടി കസവും താലിയാക്കി ഇവൾക്ക് കിട്ടി. ಬಡಿಗಟ್ಟ ಹತ್ತಿ ಗಿರಿ ಬೆಟ್ಟ ಸುತ್ತಿ ಹುಲಿ ಬ್ಯಾಟೆಗಾಗಿ ಸಾಗಿ ಬಂದೆನೋ ಜಗಮಲ್ಲ ನೀನು ತಗ ಹಾಲು ಜೇನು ನನ್ನ ಪ್ರೀತಿಗಿಂತ ಗಿಂತ ತಂದೆನು.
ಬೆಟ್ಟದ ಬಾಲೆ ನಂಜಾಣೆ ಹಟ್ಟಿಗೆ ನಾನು ಬರಲಿ.
ಎಂತ ನೋವು ಬದುಕೆ ಬೇಡ ಅಂದುಕೊಂಡೆ, ಕೊನೆಯ ದಾರಿ ಸಾವು ಒಂದೇ.
ಆಮೇಲೆ ಏನಾಯ್ತು? ಆಮೇಲೆ
ಐಶ್ವರ್ಯ ಬಂದ್ಲು.
कामावर जायला उशीर झायला, कामावर जायला उशीर झायला, बघतोय रिक्षावाला ग वाट माझी बघतोय रिक्षावाला, बघतोय रिक्षावाला ग वाट माझी बघतोय रिक्षावाला.
ಕಾಸಡಿ ಮದ್ದಿ ನಂಗೆ ಇರ್ತಾನೆ ನನ್ ಸಾಮೆ. ಮೆದುವಾದ ಹತ್ತಿ ಹೂವಿನಂಥ ಹಸುಗೂಸೆ ನನ್ ಸಾಮೆ.
ನನ್ನ ಜೀವನ ನಿನ್ನ ಕೈಲಿ. ನನ್ನ ಜೀವನ ನಿನ್ನ ಕೈಲಿ.
Thank you so much childrens. Now the song Malnad ಅಡಿಕೆ. ನೆಕ್ಸ್ಟ್ ಗೊತ್ತಿಲ್ಲ ಶಿವನೇ. ವಿದ್ಯಾರ್ಥಿಗಳು ಎಲ್ಲಿದ್ರು ಬೇಗನೆ ವೇದಿಕೆ ಮೇಲೆ ಬರಬೇಕು. ರೆಡಿ ಆದಂತ ಎಲ್ಲ ವಿದ್ಯಾರ್ಥಿಗಳು.
ಮಲ್ನಾಡ್ ಅಡಿಕೆ ಸಾಂಗ್ ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿಯರು ಕೀರ್ತಿ ಹುಲ್ಕುಂದ್, ಪ್ರತಿಭಾ ಸನದಿ, ದಾನೇಶ್ವರಿ ಹಿಪ್ಪರಗಿ.
ನೆಕ್ಸ್ಟ್ ಗೊತ್ತಿಲ್ಲ ಶಿವನೇ ರೆಡಿ ಆಗಿರ್ಬೇಕು ಆರನೇ ತರಗತಿಯ ವಿದ್ಯಾರ್ಥಿನಿಯರು.
ಈ ವಿದ್ಯಾರ್ಥಿನಿಯರು ವೇದಿಕೆಗೆ ಬರಬೇಕು.
ಲಲ್ಲಾಟಿ ಭಂಡಾರ ಸಾಂಗ್ ರೆಡಿ ಇರಬೇಕು.
ಮಲ್ನಾಡ್ ಅಡಿಕೆ ಸಾಂಗ್.
ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಡಾನ್ಸ್ ನಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳು ವೇದಿಕೆ ಎಡಭಾಗದಲ್ಲಿ ಬರಬೇಕು.
ಏನ್ ಮಗ ತನ್ನ ತನ್ನ ಅಂತ ಎಳಿತಾ ಇದೀಯಾ? ನಿದ್ದೆ ಬತ್ತಾಯ್ತೆ. ಯಾವ್ದಾದ್ರು ಒಂದು ಪದಾನ ಹಾಗೆ ತೆಗೆದು ಬಿಡೋ ತಾನೆ.
ಅಯ್ಯೋ, ನಂಗೆ ಪದ ಕಟ್ಟಕ್ಕೆ ಬರಾಕಿಲ್ಲ.
ಬರೋಕಿಲ್ವಾ? ನಾನು ಹೇಳ್ಕೊಡ್ತೀನಿ. ಮಲ್ನಾಡ್ ಅಡ್ಕೆ ಇಲ್ಲೇ ಐತೆ, ಮೈಸೂರು ವಿಳ್ಳೆದೆಲೆ ಐತೆ, ಎಳ್ಳು ಸೇರಿಸಿ ಒಂದು ಹಾಡನ್ನ ಆಡೋ ತಾನೆ.
ಅಯ್ಯೋ ರೀ, ನಂಗ್ ಮನೆಯಲ್ಲಿ ಹೊಸಿ ಕೆಲ್ಸ ಅದೇ, ನಾ ಬರ್ತೀನಿ. ಹ್ಮ್ ಹ್ಮ್ ಹ್ಮ್.
ಮಲ್ನಾಡು ಅಡ್ಕೆ ಮೈಸೂರ್ ವಿಳ್ಳೆದೆಲೆ ಬೆರೆತರೆ ಕೆಂಪು. ಪೋರ ನೀನು ಪೋರಿ ನಾನು ಹುಡಿದರೆ ತಂಪು. ಅಷ್ಟೇ. ಹಾ ಬಿಡು.
ಏ ಮಲ್ನಾಡಡಿಕೆ ಮೈಸೂರ್ ವಿಳೆದೆಲೆ ಬೆರೆತರೆ ಕೆಂಪು, ಪೊರ ನೀನು ಪೊರೆ ನಾನು ಕೂಡಿದರೆ ತಂಪು. ಮಲ್ನಾಡಡಿಕೆ ಮೈಸೂರ್ ವಿಳೆದೆಲೆ ಬೆರೆತರೆ ಕೆಂಪು, ಪೊರ ನೀನು ಪೊರೆ ನಾನು ಕೂಡಿದರೆ ತಂಪು. ನಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲ್ನಾಡಡಿಕೆ ಮೈಸೂರು ವಿಳ್ಳೆದೆಲೆ ಬೆರೆತರೆ ಕೆಂಪು, ಪೊರಿ ನೀನು ಪೊರ ನಾನು ಕುಡಿದರೆ ತಂಪು.
ತಾಂಬೂಲ ಬಿದ್ದ ತುಟಿಗೆ ಮುತ್ತಿನ ಮುದ್ರೆ ಒತ್ತಲು ಸುಮ್ಮನೆ ಏಕೆ ಕಾಡುತ್ತೀಯ?
ಅಂಬಲಿ ಸವಿದ ನಾಲಿಗೆ ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ ತೋರುತ್ತೀಯ.
ಏ, ಉಪ್ಪು ಖಾರ ತಿನ್ನೋ ಮನ್ಸ ತಪ್ಪು ಮಾಡದೆ ಹೋದ್ರೆ ಪಾಪ,
ಓಯ್. ಇಂಥ ಪೋಲಿ ಹುಡುಗಿ ಕನಸ ಕೆಡಿಸಿ ಬಿಟ್ರೆ ಅದುವೇ ಶಾಪ.
ಅಪ್ಪಿಕೊಂಡ್ರೆ ಇಲ್ಲ ಕೋಪ.
ಮಲೆನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು.
ಪೊರ ನೀನು ಪೊರೆ ನಾನು ಕೂಡಿದರೆ ತಂಪು.
ತುಪ್ಪದ ಹೀರೆಕಾಯಿ ಚಪ್ಪರದವರೆ ಕಾಯಿ ಸಜ್ಜಿಗೆ ಸ್ವಲ್ಪ ಮಾಡುತ್ತೀಯ.
ತೆಳ್ಳನೆ ನುಗ್ಗೆಕಾಯಿ ಬೆಳ್ಳನೆ ಬದನೆಕಾಯಿ ಅಕ್ಕಿಯ ರೊಟ್ಟಿ ತಿನ್ನುತ್ತೀಯ.
ಬೇಡ ಬೇಡ ಕೆಣಕಲ್ಲು ಬೇಡ, ತೊಂದ್ರೆ ಆದ್ರೆ ನಿಂದಿಸಬೇಡ.
ಮೆಚ್ಚಿಕೊಂಡ ಗಂಡೆ ನಿನ್ನ ತೊಂದ್ರೆ ನಂಗೆ ತುಂಬಾ ಚೆನ್ನ.
ಹಾ, ನಿನ್ನ ಪ್ರೀತಿಯ ಮಾತೆ ಚೆನ್ನ. ಮಲ್ನಾಡಡಿಕೆ ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು. ಪೋರಿ ನೀನು ಪೋರ ನಾನು ಕುಡಿದರೆ ತಂಪು.
ಆ ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲ್ನಾಡಡಿಕೆ ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು.
ಪೊರ ನೀನು ಪೊರಿ ನಾನು, ಕೂಡಿದರೆ ತಂಪು,
ಆ. ಆ. ಏ.
ಕೂಡಿದರೆ ತಂಪು,
ಆ.
ಕೂಡಿದರೆ ತಂಪು.
ತುಂಬ ಹೃದಯ ಧನ್ಯವಾದಗಳು ವಿದ್ಯಾರ್ಥಿನಿಯರಿಗೆ. Now the song Lallati Bhandara.
Sakshi Barigida, Bhagya Yadwad, Shashikala Chinchli, Arpita Mishannavar, Divya Hanagandi, Aishwarya Ganamukhi, Jyothi Patil, Lakshmi Katagi, Sakshi Kodagnur, Savitri Dhanyal, Shravani Bhajantri, Sakshi Kakanki. ಈ ವಿದ್ಯಾರ್ಥಿನಿಯರು ವೇದಿಕೆಗೆ ಬರಬೇಕು.
ನೆಕ್ಸ್ಟ್ ರಿಮಿಕ್ಸ್ ಸಾಂಗ್ ಏಳನೇ ತರಗತಿ ವಿದ್ಯಾರ್ಥಿನಿ ರೆಡಿ ಆಗಿರ್ಬೇಕು. ರಿಮಿಕ್ಸ್ ಸಾಂಗ್ ಆದ್ಮೇಲೆ ಸುಳ್ಳು ವಾರ್ತೆಗಳು.
नदीच्या पल्ल्याड आईचा डोंगूर, नदीच्या पल्याड आईचा डोंगूर, डोंगर माथ्याला देवीचं मंदिर, डोंगर माथ्याला देवीचं मंदिर. घालू जागर जागर डोंगर माथ्याला, घालू जागर जागर डोंगर माथ्याला. घे लल्लाटी भंडार दूर लोटून दे अंधार, आलो दुरून रांगून डोंगर यंगून उघड देवी दार. लल्लाटी भंडार दूर लोटून दे अंधार, आलो दुरून रांगून डोंगर यंगून उघड देवी दार. हा. नदीच्या पाण्यावर अंगीन फुलत, नदीच्या पाण्यावर अंगीन फुलत, तुझ्या नजरेच्या तालावर काळीज डुलत, तुझ्या नजरेच्या तालावर काळीज डुलत. नाद आला ग आला ग जीवाच्या घुमराला, नाद आला ग आला ग जीवाच्या घुंगराला, हे लल्लाटी भंडार दूर लोटून दे अंधार, आलो दुरून रांगून डोंगर यंगून उघड देवी दार. हे लल्लाटी भंडार दूर लोटून दे अंधार, आलो दुरून रांगून डोंगर यंगून उघड देवी दार. हा. डोळा भरून तुझी मूरत पाहिन, मूरत पाहिन, तुझा महिमा गाईन, महिमा गाईन, तुला घुगऱ्या वाहीन, घुगऱ्या वाहीन, तुझा भंडारा खाईन. दृष्ट लागली लागली हळदीच्या अंगाला, दृष्ट लागली लागली हळदीच्या अंगाला. हे लल्लाटी भंडार दूर लोटून दे अंधार, आलो दुरून रांगून डोंगर यंगून उघड देवी दार. हे लल्लाटी भंडार दूर लोटून दे अंधार, आलो दुरून रांगून डोंगर यंगून उघड देवी दार. हा. खाना नारळान वटी मी बारीन, वटी मी बारीन, तुझी सेवा करीन, सेवा करीन, तुझा देवारा धरीन, देवारा धरीन, माझी वंजळ भरीन. आई सांभाळ सांभाळ कुशीत लेकराला, आई सांभाळ सांभाळ कुशीत लेकराला. हे लल्लाटी भंडार दूर लोटून दे अंधार, आलो दुरून रांगून डोंगर यंगून उघड देवी. लल्लाटी भंडार दूर लोटून दे अंधार, आलो दुरून रांगून डोंगर यंगून उघड देवी दार. हा.
यल्लम्मा देवीचा जागर ह्यो भक्तीचा सागर, निवदाची भाकर
ಧನ್ಯವಾದಗಳು ವಿದ್ಯಾರ್ಥಿನಿಯರಿಗೆ. ಏಳನೇ ತರಗತಿಯ ವಿದ್ಯಾರ್ಥಿಗಳಿಂದ ರಿಮಿಕ್ಸ್ ಸಾಂಗ್. ಪ್ರಜ್ವಲ್ ಭೂಷಣ್ಣವರ್, ಅಜಯ್ ಹಿಪ್ಪರಗಿ, ಸಚಿನ್ ತುರಾದಿ, ಬಸವರಾಜ್ ಯರಗಟ್ಟಿ, ಅಭಿಷೇಕ್ ಹನಗಂಡಿ, ರಾಜು ಕುಂಬಾರ್, ಇರ್ಫಾನ್ ಯಾದವಾಡ್, ಚೇತನ್ ಪಾಟೀಲ್, ರಚಿತ್ ದೊಡ್ಮನಿ, ಯಾಸಿನ್ ಪಠಾಣ್, ಶ್ರೀಶೈಲ್ ಕಾಕಣ್ಕಿ, ಕಾರ್ತಿಕ್ ಕಟ್ಟಿಮಣಿ, ಸಿದ್ಧಾರ್ಥ್ ಕರಿಗಾರ್, ರಾಹುಲ್ ಮಲಾಡಿ, ಬಸವರಾಜ್ ಮಡಿವಾಳ್, ಪ್ರೀತಮ್ ಘಟ್ನಟ್ಟಿ, ಬಸವರಾಜ್ ಅಥಣಿ, ಗಣೇಶ್ ಬಡಿಗೇರ್, ವಿಜಯ್ ಬಳ್ಳೋಳಿ, ಪ್ರತೀಕ್ ವಿರೋಜಿ, ಶ್ರೀಶೈಲ್ ತಗಣಿಬಿದ್ರಿ, ಗುರು ಹಳ್ಳೂರ್, ಪವನ್ ದೊಡ್ಡಪ್ಪಗೋಳ್, ಸಿದ್ಧಾರ್ಥ್ ಕುಮಟಗಿ, ಬೀರಪ್ಪ ಹನಗಂಡಿ, ಸುದೀಪ್ ಮಹೇಶ್ ವಾಡಗಿ, ಪ್ರಜ್ವಲ್ ಮಲಾಡಿ, ವಿನಯ್ ಪಾಟೀಲ್ ಈ ಎಲ್ಲ ವಿದ್ಯಾರ್ಥಿಗಳು ವೇದಿಕೆಗೆ ಬರಬೇಕು.
ವೇದಿಕೆ ಎಡಭಾಗದಲ್ಲಿ ಹೋಗ್ಬೇಕು ವಿದ್ಯಾರ್ಥಿನಿಯರು.
Remix song.
Teachers ಯಾರಿದ್ದಾರ ಬೇಗನೆ ಹುಡುಗರನ್ನ ಬಂದು ಸರಿಯಾಗಿ ನಿಲ್ಲಿಸ್ಬೇಕು. ಈ ವಿದ್ಯಾರ್ಥಿಗಳ ಶಿಕ್ಷಕರು ಬೇಗನೆ ಬಂದು ಹುಡುಗರನ್ನ ಸರಿಯಾಗಿ ನಿಲ್ಲಿಸ್ಬೇಕು. ಸ್ವಲ್ಪ ಕ್ಲೋಸ್ ಆಗಿ ನಿಲ್ಲಿಸ್ರಿ.
ನನ್ನ ಶಾಲೆ ಅಕ್ಷರ ಎದೆಗೆ ಬಿತ್ತಿದ ಶಾಲೆ, ಪ್ರಜ್ಞೆಯ ತಲೆಗೆ ನೂಕಿದ ಶಾಲೆ, ಬದುಕುವ ದಾರಿ ತೋರಿದ ಶಾಲೆ, ಎಲ್ಲರನ್ನು ಪ್ರೀತಿಸುವ.
ನೆಕ್ಸ್ಟ್ ವಾರ್ತೆಗಳು ಆದ್ಮೇಲೆ ಡೋಲು ಬಾಜೆ ರೆಡಿ ಇರಬೇಕು. ಡೋಲು ಬಾಜೆ.